100 ಕೋಟಿ ಕ್ಲಬ್ ಸೇರಿದ mahavatarnarsimha ಚಿತ್ರ. ನಮಸ್ಕಾರ ವೀಕ್ಷಕರೇ, welcome to my channel. ನೀವಾದ್ರೂ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾರೆ, ತಪ್ಪದೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರೇ, ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕೆಂದರೆ ಇವತ್ತು ನಾ mahavatarnarsimha ಚಿತ್ರದ ಕಲೆಕ್ಷನ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಚಿತ್ರ ಎಷ್ಟರ ಮಟ್ಟಿಗೆ ರೆಕಾರ್ಡ್ ಮಾಡಿದೆ ಅಂದರೆ ಹಿಂದಿ ಎಲ್ಲ ಚಿತ್ರಗಳ ದಾಖಲೆ ಬ್ರೇಕ್ ಮಾಡಿದೆ ಅಂತಲೇ ಹೇಳ್ಬೋದು. ಹಿಂದಿಯಲ್ಲಿ ಹೈಯೆಸ್ಟ್ ಕಲೆಕ್ಷನ್ ಮಾಡಿದೆ ವೀಕ್ಷಕರೇ. ಇದು ವರ್ಲ್ಡ್ನಲ್ಲೇ ಫಸ್ಟ್ ಫಿಲ್ಮ್ ವೀಕ್ಷಕರೇ, ಒಂದು ಆನಿಮೇಟೆಡ್ ಚಿತ್ರ 100 ಕೋಟಿ ಕಲೆಕ್ಷನ್ ಮಾಡಿರೋದು. ಇದು ನಮ್ಮ ಕನ್ನಡ ಚಿತ್ರ ಅನ್ನೋದಕ್ಕೆ ಹೆಮ್ಮೆ ಆಗುತ್ತೆ. ಇದು hombalefilms ಅವರು ಪ್ರೆಸೆಂಟ್ ಮಾಡುವ ಚಿತ್ರ. ಚಿತ್ರ ಅಂದ್ರೆ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಆನಿಮೇಟ್ ಅಂತ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ರಿಯಲಿಸ್ಟಿಕ್ ಆಗಿ ಮೂಡಿ ಬಂದಿದೆ. VFX ಅಂತೂ ಸೂಪರ್ ಆಗಿ ಮೂಡಿ ಬಂದಂತ ಹೇಳ್ಬೋದು ವೀಕ್ಷಕರೇ. ಈ ಒಟ್ಟಾರೆ ಈ ಚಿತ್ರ ಕಲೆಕ್ಷನ್ 105 ಕೋಟಿ ದಾಟಿದೆ ವೀಕ್ಷಕರೇ. ಈ ವಿಷಯವನ್ನು hombalefilms ಅವರು ಇನ್ಸ್ಟಾಗ್ರಾಮ್ ಹಾಗೂ ಟ್ವಿಟರ್ ಅಲ್ಲಿ ಹಂಚಿಕೊಂಡಿದ್ದಾರೆ. ಒಟ್ಟಾರೆ ಫಿಲ್ಮ್ ಅಂತೂ ಸಖತ್ತಾಗಿ ಹವಾ ಕ್ರಿಯೇಟ್ ಮಾಡೋದಂತ ಹೇಳ್ಬೋದು. ಇನ್ನು ಯಾರ್ಯಾರು ಫಿಲ್ಮ್ ನೋಡಿಲ್ಲ, ಹೋಗಿ ನಿಮ್ಮ ನೆಚ್ಚಿನ ಚಿತ್ರಮಂದಿರ ಹೋಗಿ mahavatarnarsimha ಫಿಲ್ಮ್ ನೋಡಿ. ನಾನು ಕೂಡ ಫಿಲ್ಮ್ ನಿನ್ನೆ ನೋಡ್ಕೊಂಡ್ ಬಂದೆ, ಸೂಪರ್ ಆಗಿದೆ. ನೀವು ಕನ್ನಡದಲ್ಲಿ ಭಕ್ತ ಪ್ರಹ್ಲಾದ ಸಿನಿಮಾ ನೋಡಿರ್ಬೋದು, ಅದೇ ತರನ ಸೇಮ್ ನರಸಿಂಹ ಸ್ಟೋರಿನೇ ಇದೆ. ಆದರೆ ಅದು ರಿಯಲ್ ವೀಕ್ಷಕರ ಚಿತ್ರ, ಇದು ಆನಿಮೇಟೆಡ್ ಮಾಡಿದ್ದಾರೆ. ಆನಿಮೇಟೆಡ್ ಕೂಡ ಅಷ್ಟೇ ಚೆನ್ನಾಗಿ ಚಿತ್ರ ತೆಗೆದಿದ್ದಾರೆ ಅಂತಾನೆ ಹೇಳ್ಬೋದು. ಇದು ಹಿಂದಿಯಲ್ಲಿ ಬಹಳ ಹಿಟ್ ಆಗಿದೆ. ದೆಹಲಿ ಆಗಿರ್ಬೋದು, ಮುಂಬೈ, ಕಲ್ಕತ್ತಲ್ಲಿ ಹೈಯೆಸ್ಟ್ ಕಲೆಕ್ಷನ್ ಆಗಿದೆ ವೀಕ್ಷಕರೇ. ಇಲ್ಲಿ ನಮ್ಮ ಕರ್ನಾಟಕದಲ್ಲೇ ಸ್ವಲ್ಪ ಕಲೆಕ್ಷನ್ ಡಲ್ ಇರ್ಬೋದು, ಹೊರ ರಾಜ್ಯದಲ್ಲಿ ತುಂಬಾ ಚೆನ್ನಾಗಿ ಕಲೆಕ್ಷನ್ ಮಾಡಿದೆ. ಇನ್ನೇನು ಸ್ವಲ್ಪ ದಿನದಲ್ಲೇ 200 ಕೋಟಿ ಆಗಿರ್ಬೋದು, 300 ಕೋಟಿ ಕೂಡ ಕಲೆಕ್ಷನ್ ಮಾಡಿದ್ರು ಅಚ್ಚರಿ ಇಲ್ಲ ಈ ಚಿತ್ರ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಬುಕ್ ಶೋನಲ್ಲಿ ಟ್ರೆಂಡಿಂಗ್ ಇದೆ. ಆಲ್ರೆಡಿ 2 ಮಿಲಿಯನ್ 3 ಮಿಲಿಯನ್ ಟಿಕೆಟ್ ಕೂಡ ಆಲ್ರೆಡಿ ಸೋಲ್ಡ್ ಔಟ್ ಆಗಿದೆ ವೀಕ್ಷಕರೇ, ಈ ಚಿತ್ರ ರಿಲೀಸ್ ಆಗಿ ಇಷ್ಟು ದಿನಕ್ಕೆ. ಒಟ್ಟಾರೆ ಬಹಳ ದಿನಗಳ ನಂತರ ಕನ್ನಡ ಚಿತ್ರಕ್ಕೆ ಒಳ್ಳೆ ಒಳ್ಳೆ ಚಿತ್ರಗಳು ಬಂದು ಹಿಟ್ ಸಿಗ್ತಾ ಇವೆ. ಈಗ ಮನ್ಮನೆ ಅಕ್ಕ ಸಿನಿಮಾ ಆಗಿರ್ಬೋದು, ಜೂನಿಯರ್ ಆಗಿರ್ಬೋದು, ಈಗ ಮತ್ತೆ ಟ್ರೆಂಡಿಂಗ್ನಲ್ಲಿರುವ ಸೂಫಾಮ್ ಸುಪ್ರೀಂ ಚಿತ್ರ ಇರ್ಬೋದು, ಇವಾಗ ನರಸಿಂಹ ಚಿತ್ರ ಆಗಿರ್ಬೋದು. ಒಟ್ಟಾರೆ ಕಂಟಿನ್ಯೂ ಕನ್ನಡ ಚಿತ್ರಕ್ಕೆ ಬ್ಲಾಕ್ ಬಸ್ಟರ್ ಚಿತ್ರಗಳೇ ಸಿಗ್ತಿವೆ. ಇವತ್ತಿನ ವಿಡಿಯೋ ಅಂತೂ ನರಸಿಂಹ ಚಿತ್ರ ಕಲೆಕ್ಷನ್ ಬಗ್ಗೆ ಆಗಿತ್ತು. ಇವತ್ತಿನ ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ ಮತ್ತು ಹೆಚ್ಚು ಜನ ಶೇರ್ ಮಾಡಿ. ಮತ್ತು ವಿಡಿಯೋ ಬಗ್ಗೆ ಏನಿಸ್ತು ತಪ್ಪದೇ ಕೆಳಗೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.